ಮೊದಲಿಗೆ ಈ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ, ಇದು ಕೋಲಾರದ ನೆಲದಲ್ಲಿ ಬಂದಿರತಕ್ಕಂಥ ಒಂದು ಸಿನಿಮಾ. ಎಲ್ಲ ಬಹುತೇಕ ಕಲಾವಿದರಿಂದ ಹಿಡಿದು ನಿರ್ದೇಶಕರು, ನಿರ್ಮಾಣ ಸಂಸ್ಥೆ ಎಲ್ಲವೂ ಕೋಲಾರದ್ದೇ ಆಗಿದೆ. ಚಿತ್ರೀಕರಣ ಕೂಡ ಎಲ್ಲವೂ ಕೋಲಾರಲ್ಲೇ ಆಗಿರೋದ್ರಿಂದ ಇದು ನಮ್ಮ ಭಾಗದ ಸಿನಿಮಾ. ಮೊದಮೊದಲಿಗೆ ಕೋಲಾರಲ್ಲಿ ಅದೇ ಸಿನಿಮಾಗಳ ಸಂಖ್ಯೆ ಅನ್ನೋದು ಬಹಳ ಕಡಿಮೆ ಇತ್ತು. ಚಿತ್ರೋದ್ಯಮಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಬೇರೆ ಮಂಡ್ಯ, ಮೈಸೂರು ಅಥವಾ ಬೇರೆ ಭಾಗಗಳಿಂದ ಇತ್ತೀಚೆಗೆ ಬಂದ ಮಂಗಳೂರು, ಈ ಕಡೆ ಎಲ್ಲ ಕಡೆಯೂ ಹೆಚ್ಚಿನ ಸಿನಿಮಾಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಯಾರಾಗಕ್ಕೆ ಶುರುವಾಗಿದ್ದು. ಕೋಲಾರದಲ್ಲಿ ಸಿನಿಮಾಗಳು ತಯಾರಾದದ್ದು ಬಹಳ ಕಡಿಮೆ. ಇತ್ತೀಚೆಗೆ ಒಂದು ಶುಭ ವಿಚಾರ ಏನಂದರೆ, ಸಂತೋಷ ಪಡೋದು, ಈಗ ಕೋಲಾರ ಭಾಗದಲ್ಲಿ ಹೆಚ್ಚೆಚ್ಚು ಸಿನಿಮಾಗಳು ಬರ್ತಿದೆ. ಅದರಲ್ಲಿ ಆ ಸಾಲಿನಲ್ಲಿ ನಮ್ಮದು ಒಂದು ಸಿನಿಮಾ. ಹಾಗಾಗಿ ಈ ನೆಲದ ಸಿನಿಮಾ ಆಗಿರೋದ್ರಿಂದ ನಮ್ಮ ಇಲ್ಲಿನ ಮಾಧ್ಯಮ, ನಮ್ಮ ಜಿಲ್ಲೆಯ ಮಾಧ್ಯಮಗಳು, ಪತ್ರಿಕೆಗಳು ನಮ್ಮ ಸಿನಿಮಾವನ್ನು ಪ್ರೋತ್ಸಾಹ ಕೊಡಬೇಕು. ಈ ಚಿತ್ರೋದ್ಯಮವನ್ನು ಈ ನೆಲದಲ್ಲಿ ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ ನಿಮ್ಮ ಸಹಕಾರ ಬಹಳ ಮುಖ್ಯ ಅಂತ ಹೇಳೋದಕ್ಕೋಸ್ಕರ ಇವತ್ತು ನಾವಿಲ್ಲೆಲ್ಲ ಸೇರಿದ್ದೀವಿ. ಸೊ ಇನ್ನು ಈ ಚಿತ್ರದ ಬಗ್ಗೆ ನಿಮ್ಗೆ ಹೇಳೋದಾದರೆ, ಇದು ವೆಸ್ಟ್ ಬೆಂಗಾಲಲ್ಲಿ ನಡೆದಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಕಾಲ್ಪನಿಕ ಕತೆ. ಅದರಲ್ಲಿ ಬರುವಂಥ ಪಾತ್ರಗಳಾಗಲಿ, ಚಿತ್ರಕಥೆ ಆಗಲಿ ಎಲ್ಲವೂ ಕಾಲ್ಪನಿಕ ಆದರೂ ಅದು ನೈಜ ಘಟನೆಯನ್ನೇ ಆಧಾರವಾಗಿ ಇಟ್ಕೊಂಡಿರುತ್ತೆ. ಇದು ನಡೆದಿದ್ದು ಒಂದು ಸುಮಾರು 60ರಿಂದ 70ರ ದಶಕದ ಕಾಲದಲ್ಲಿ. ಏನು ಬೇಸಿಕಲಾಗಿ ಸ್ಟೋರಿ ಅಂತಂದರೆ, ನಿರಾಶ್ರಿತರು ಏನು ಇವಾಗ ವಲಸೆ ಬರ್ತಿರ್ತಾರಲ್ಲ, ಈಗ ಬಂಗಾಳವನ್ನು ವಿಭಜನೆ ಮಾಡಿದಾಗ ಪಶ್ಚಿಮ ಮತ್ತು ಪೂರ್ವ ಬಂಗಾಳಗಳಾಗಿ ಎರಡು ವಿಭಾಗ ಆದಾಗ ಅಲ್ಲಿಂದ ಮೈಗ್ರೇಟ್ ಆಗಂತ ಹೋಗಿ ಬೇರೆ ಕಡೆಗೆ ಹೋದಂಥ ರೆಫ್ಯೂಜೀಸ್ ಏನಿದಾರಲ್ಲ, ಅವರು ಮತ್ತೆ ಈ ದೇಶದ ಒಳಕ್ಕೆ ವಲಸೆಯಾಗಿ ವಾಪಸ್ ಬಂದಾಗ ಈ ದೇಶ ಅವ್ರನ್ನ ಹೇಗೆ ಕಂಡಿತು, ಹೇಗೆ ನಡೆಸ್ಕೊಳ್ತು, ಮತ್ತು ಅವ್ರ ಬದುಕೇನು, ಅವ್ರ ಜೀವನ ಹೆಂಗೆ ಸಾಗ್ತು, ಕೊನೆಗೆ ಅದರ ಎಂಡ್ ಏನು ಅನ್ನೋದೇ ಈ ಕತೆ. ಆ ಥರದ ಒಂದು ನಿರಾಶ್ರಿತರ ಕತೆಗಳು ಬಹಳ ಕಡಿಮೆ ಇದೆ, ಬಂದಿರೋದೇ ಕಡಿಮೆ ಇದೆ. ಇದೊಂದು ನಿರಾಶ್ರಿತರ ಬಗ್ಗೆ ಫುಲ್ ಫ್ಲೆಡ್ಜ್ಡಾಗಿ ಬಂದಿರೋ ಫಸ್ಟ್ ಸಿನಿಮಾ ಅಂತಂದ್ರೂ ತಪ್ಪಾಗಲಾರ್ದು ಅಂತ ನಾನು ಭಾವಿಸ್ತೀನಿ. ನನಗೆ ಗೊತ್ತಿರೋ ನಿರಾಶ್ರಿತರ ಬಗ್ಗೆ ಅಲ್ಲಲ್ಲಿ ಬಂದಿದ್ರು, ಫುಲ್ ಫ್ಲೆಡ್ಜ್ಡ್ ಓವರ್ ಕಂಪ್ಲೀಟ್ ನಿರಾಶ್ರಿತರ ಜೀವನದ ಬಗ್ಗೆನೇ ಅವರ ಒಂದು ಜೀವನದ ಚರಿತ್ರೆ ಥರ ಯಾವ ಸಿನಿಮಾಗಳು ನನ್ನ ಅನುಭವಕ್ಕೆ ಬಂದಂಗೆ ಕಂಡಿಲ್ಲ. ಸೊ ಹಾಗಾಗಿ ಇದು ಮೊದಲ ನಿರಾಶ್ರಿತರ ಸಿನಿಮಾ ಅಂತ ಹೇಳ್ಬೋದು, ವಲಸಿಗರ ಅಥವಾ ನಿರಾಶ್ರಿತರ ಸಿನಿಮಾ ಅಂತ ಹೇಳ್ಬೋದು. ಸೊ ಈ ಚಿತ್ರ ವೆಸ್ಟ್ ಬೆಂಗಾಲಲ್ಲೇ ನಡೆದಿದ್ರು ಇದನ್ನು ಕಂಪ್ಲೀಟಾಗಿ ಕನ್ನಡೀಕರಣಗೊಳಿಸಿ ಕರ್ನಾಟಕದಲ್ಲಿ ಎಸ್ಪೆಷಲಿ ಕೋಲಾರದಲ್ಲಿ ಇಡೀ ಸಿನಿಮಾವನ್ನು ನಾವು ವೆಸ್ಟ್ ಬೆಂಗಾಲ್ ರೀತಿಯಲ್ಲೇ ಇಲ್ಲಿ ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯವಾಗಿದೆ. ಅದು ಈ ನೆಲದ ಒಂದು ಬಹು ವೈಶಿಷ್ಟ್ಯವಾದಂಥ ವಿಚಾರ. ನಮಗೆ ಆ ಲೊಕೇಶನ್ಸಿಂದ ಹಿಡಿದು, ಆ ಪ್ರಾಪರ್ಟೀಸಿಂದ ಹಿಡಿದು, ಇಲ್ಲಿರ್ತಕ್ಕಂಥ ಕಲಾವಿದರಿಂದ ಹಿಡಿದು ಎಲ್ಲವೂ ನೀವು ನಾಳೆ ಸಿನಿಮಾ ನೋಡಿದಾಗ ಇದು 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 ಬೆಂಗಾಲಲ್ಲೇ ನಡೆದಿರೋ ಕಥೆನ ಇಷ್ಟು ನೈಜವಾಗಿ ಇಲ್ಲಿ ತೆಗಿಬಹುದಾ ಅಂತ ನಿಮ್ಗೆ ಆಶ್ಚರ್ಯವಾಗೋ ರೀತಿಯಲ್ಲಿ ಖಂಡಿತ ಸಿನಿಮಾ ಮೂಡಿ ಬಂದಿದೆ ಅಂತ ಒಂದು ಭರವಸೆ ಇದೆ. ಸೊ ಹಾಗಾಗಿ ನಮ್ಮ ಈ ಕೋಲಾರಲ್ಲಿ ಒಂದು ಸಿನಿಮಾವನ್ನು ನಾವು ಗೆಲ್ಲಿಸಿದ್ರೆ ಇನ್ನು ಇಲ್ಲಿನ ಎಲ್ಲ ಉದ್ಯಮಗಳ ರೀತಿ ಈ ಚಿತ್ರೋದ್ಯಮ ಕೂಡ ಬೆಳೆಯೋಕ್ಕೆ ಸಾಧ್ಯವಾಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಹೊಸ ಹೊಸ ಪ್ರತಿಭೆಗಳು, ಹೊಸ ಕಲಾವಿದರು, ತಂತ್ರಜ್ಞರು, ನಿರ್ಮಾಣ ಸಂಸ್ಥೆಗಳು ಕೂಡ ಇಲ್ಲಿ ಹೆಚ್ಚು ಹೆಚ್ಚು ಉಳ್ಕೊಳ್ಳಿ. ಇದೊಂದು ಉದ್ಯಮ ಕೋಲಾರದಿಂದ ಬಹಳ ಗಟ್ಟಿಯಾಗಿ ಉಳ್ಕೊಳ್ಳಿ ಇಂಡಸ್ಟ್ರಿಯಲ್ಲಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೀನಿ ಈ ಮುಖಾಂತರ. Thank you. ನಮ್ಮ ಚಿತ್ರದ ನಾಯಕ ನಟರು ಅಜ್ಜು, ಸುಜಿತ್ ಎಲ್ಲರೂ ಇಲ್ಲೇ ಇದ್ದಾರೆ. ನಿರಂಜನ್, ಇನ್ನೂ ಕೆಲವೊಬ್ರು ಬರ್ಲಿಕ್ಕಾಗಿಲ್ಲ, ಬಟ್ ಮಾತಾಡ್ತಾರೆ. ಅಜ್ಜು ಅಂತ.
ಇಲ್ಲಿ ಬಂದಿರೋಂಥ ಎಲ್ಲರಿಗೂ ಮತ್ತು ಕೋಲಾರದ ಜನತೆಗೆ
ಜೋರ ಸ್ವಲ್ಪ ಜೋರಾಗಿ ಮಾತಾಡ್ಬೇಕು. ಹೀರೋ ನೀನು.
ಎಲ್ಲರಿಗೂ ಮತ್ತು ಕೋಲಾರದ ಜನತೆಗೆ ನಮಸ್ಕಾರ. ನನ್ನ ಹೆಸರು ಅಜ್ಜು. ನಾನು ಹುಟ್ಟಿದ್ದು ಬೆಳೆದಿದ್ದು ಕೋಲಾರಲ್ಲಿ. The 1979 untold story ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರನ ನಾನು ಆ್ಯಕ್ಟ್ ಮಾಡಿದ್ದೀನಿ. ನನಗೆ ಈ ಅವಕಾಶ ಕೊಟ್ಟಿರೋಂಥ ವ್ಯಕ್ತಿ ಡೈರೆಕ್ಟರ್ ಪುಷ್ಪರಾಜ್ ಸರ್ ಮತ್ತು ಈ ಸಿನಿಮಾದ ನಿರ್ಮಾಪಕರು ಬಂದು ಬೀರ್ಮನಹಳ್ಳಿ ಡಾಕ್ಟರ್ BM Srinivas sir. ಹೊಸಬರ ಮೇಲೆ ನಂಬಿಕೆ ಇಟ್ಟು ಈ ಒಂದು ಸಿನಿಮಾನ ಇಲ್ಲಿ ತನಕ ತಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕದಿಂದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಮತ್ತು ಕೋಲಾರದಲ್ಲಿ ಯಾವುದೇ ಒಂದು ವಿಷಯ ನಡೀತಾ ಇದ್ರೂ ಕೂಡ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ಜನಗಳಲ್ಲಿ ಅರಿವು ಮೂಡಿಸುವಂತಹ ಕೆಲಸಗಳು ನೀವು ಮಾಡ್ತಾ ಇದ್ದೀರಾ, ಬಹಳ ಖುಷಿಯಾಗುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ಕೋಲಾರದಲ್ಲಿ ಲೈಕ್ 2 ವರ್ಷ ಆಯಿತು ಸಿನಿಮಾದ ಮುಹೂರ್ತ ಆಗಿ. ಅದಾಗಿದ್ದಾದಮೇಲೆ ಸತತವಾಗಿ 8 ತಿಂಗಳು, 8.5 ತಿಂಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶೂಟಿಂಗ್ ನಡೆದಿರೋಂಥದ್ದು the 1979 untold story. ಆ ಸ್ಕೆಡ್ಯೂಲ್ ಪ್ರಕಾರ ಸಿನಿಮಾನ ಶೂಟಿಂಗ್ ಕಂಪ್ಲೀಟ್ ಮಾಡಿರೋಂಥದ್ದು. ಬಹಳಷ್ಟು ಜಾಗಗಳಲ್ಲಿ ನಾವು ಸಿನಿಮಾಗೋಸ್ಕರ ಸೆಟ್ಗಳು ಹಾಕಿ ಏನು ಶೂಟ್ ಮಾಡಿರೋಂಥದ್ದು. ಮತ್ತು ಇನ್ನೊಂದು ಖುಷಿಯಾದ ವಿಷಯ ಏನಂತಂದರೆ, ಸುಮಾರು 70%ರಿಂದ 80% ನಮ್ಮ ಕೋಲಾರದ ಆರ್ಟಿಸ್ಟು ಆ್ಯಕ್ಟ್ ಮಾಡಿರೋಂಥ ಸುಮಾರು ಶಾರ್ಟ್ ಫಿಲ್ಮ್ಸ್ಗಳಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋಂಥದ್ದು ಬಹಳ ಖುಷಿಯಾದಂಥ ವಿಷಯ. ಅದಕ್ಕೋಸ್ಕರ ಇಡೀ ಕೋಲಾರದ ಜನತೆಗೆ ಈ ಒಂದು ಸಿನಿಮಾಗೋಸ್ಕರ ನಿಮ್ಮ ಧ್ವನಿ, ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾಗೆ ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.